ನಮಸ್ಕಾರ, ಶುಭೋದಯ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ನಾನಿವತ್ತು ಮಾಡ್ತಾ ಇರೋದು ದಂಟು ಸೊಪ್ಪಿನ ಸಾರು ಮತ್ತು ದಂಟು ಸೊಪ್ಪಿನ ಪಲ್ಯ ಮತ್ತು ಮುದ್ದೆ. ಈ ಸೊಪ್ಪನ್ನ ರಾತ್ರಿಯೇ ತೊಳೆದು ಕಟ್ ಮಾಡಿ ಇಟ್ಕೊಂಡಿದ್ದೆ, ಬೆಳಿಗ್ಗೆ ಟೈಮ್ ಸೇವ್ ಆಗುತ್ತೆ ಅಂತಂದು. ಈ ಸೊಪ್ಪಿನ ವಿಶೇಷ ಏನಂದರೆ ಇದು ಕಣ್ಣಿಗೆ ಮತ್ತು ಆರೋಗ್ಯಕ್ಕೂ ಎರಡು. ಇಲ್ಲಿ ನಾನಿಲ್ಲಿ ಎರಡು ಟೊಮೊಟೊ, ನಾಲ್ಕು ಹಸಿಮೆಣಸಿನ್ಕಾಯಿ ತೊಳೆದು ಕಟ್ ಮಾಡಿ ಇಟ್ಕೊತಿರೋದ ದಂಟು ಸೊಪ್ಪಿನ ಸೊಪ್ಪನ್ನು ಹಾಕ್ತಾಯಿದ್ದೀನಿ.
ತುಂಬ ಒಳ್ಳೆಯದು.
ಒಂದು ಪೂರ್ತಿ ಕಟ್ಟು ನಾನು ತೊಳೆದು ಹಾಕ್ಕೊಂಡಿದ್ದೀನಿ. ಅದಕ್ಕೆ ಬೇಕಾದಂಥ ಸ್ಪೈಸಸ್ ಹಾಕ್ತಾಯಿದ್ದೀನಿ. ಉಪ್ಪು, ಅರಿಶಿಣ, ಸ್ವಲ್ಪ ಗರಂ ಮಸಾಲ ಮತ್ತು ಬೆಳ್ಳುಳ್ಳಿ. ಅದಕ್ಕೆ ನೀರು ಬೆರೆಸಿ ನಾಲ್ಕರಿಂದ ಐದು ವಿಸಿಲ್ ಕೂಗಿಸಿದರೆ ಸಾಕು. ಈಗ ಪಲ್ಯ ಮಾಡೋದಕ್ಕೆ ರೆಡಿ ಮಾಡ್ಕೊಳ್ಳೋಣ. ನಾನಿಲ್ಲಿ ಬೇಳೆನ ಕುದಿಸಿ ಬಸಿ ಅದಕ್ಕೆ ಬೇಕಾದಂಥ ಮೂರಿಂದ ನಾಲ್ಕು ಈರುಳ್ಳಿ ಸಣ್ಣದಾಗಿ ಹಚ್ಚಿ ರೆಡಿ ಮಾಡ್ಕೊತಾ ಇದ್ದೀನಿ. ಯಾಕಂದರೆ ಜಾಸ್ತಿನೇ ಹಾಕ್ಕೋಬೋದು, ಕಡಿಮೆನೂ ಹಾಕ್ಕೋಬೋದು. ಜಾಸ್ತಿ ಹಾಕೋದ್ರಿಂದ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಅದಕ್ಕೆ ನಾನು ಮೂರಿಂದ ನಾಲ್ಕು ಗ್ರೀನ್ ಚಿಲ್ಲಿ ತೊಗೊಂಡಿದ್ದೀನಿ. ಬೇಕು ಅಂದರೆ ನೀವು ಜಾಸ್ತಿ ಹಾಕ್ಕೋಬೋದು, ಸ್ವಲ್ಪ ಖಾರ ಬೇಕು ಅಂದವ್ರಿಗೆ. ಹಾಗೂ ಟೊಮೊಟೊನ ಎರಡು ಸಣ್ಣದಾಗಿ ಹಚ್ಕೊಂಡಿದ್ದೀನಿ. ನಾನಿಲ್ಲಿ ದೊಡ್ಡದು ಒಂದು ಟೊಮೊಟೊ ತೊಗೊಂಡಿದ್ದೀನಿ. ನೀವು ನಿಮ್ಮ ಹತ್ರ ಚಿಕ್ಕದು ಎರಡು ಟೊಮೊಟೊ ಇದ್ದರೆ ಸಾಕು. ಅದಕ್ಕೆ ನಾನು ಬೆಳ್ಳುಳ್ಳಿನ ಆ್ಯಡ್ ಮಾಡ್ತಾಯಿದ್ದೀನಿ. ಅದನ್ನು ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ಇವಾಗ ಒಗ್ಗರಣೆ ಹಾಕೋಣ. ಸ್ವಲ್ಪ ಬಾಣಲಿಗೆ ಎಣ್ಣೆ, ಜೀರಿಗೆ, ಸಾಸಿವೆ, ಅದಕ್ಕೆ ಸ್ವಲ್ಪ ಕಟ್ ಮಾಡಿ ಹಚ್ಕೊಂಡಿರುವ ಬೆಳ್ಳುಳ್ಳಿನ ಸ್ವಲ್ಪ ಕೆಂಪಗಾಗೋವರೆಗೂ ಹುರ್ಕೊಳ್ಳೋಣ. ಅದಕ್ಕೆ ಕರಿಬೇವನ್ನ ಹಾಕಿ ಸ್ವಲ್ಪ ಫ್ರೈ ಮಾಡೋಣ. ಬೆಳ್ಳುಳ್ಳಿ ಸ್ವಲ್ಪ ರೆಡ್ಡಿಶ್ ಆಗಬೇಕು, ಹಂಗಾದರೆ ತುಂಬ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಅದಕ್ಕೆ ಹಚ್ಚಿದಂಥ ಈರುಳ್ಳಿನ ಸ್ವಲ್ಪ ಕೆಂಪಗಾಗೋವರೆಗೂ ಹುರ್ಕೊಳ್ಳೋಣ.
ಹಚ್ಚಿದಂಥ ಟೊಮಾಟೊನ ಹಾಕಿ ಸ್ವಲ್ಪ ಫ್ರೈ ಮಾಡೋಣ. ಸಾರು ವಿಸಿಲು ಆಗಿದೆ, ಮೂರಿಂದ ನಾಲ್ಕು ಕೂಗಿದೆ. ಮೂರಿಂದ ನಾಲ್ಕು ವಿಸಿಲ್ ಆದರೆ ಸಾಕು, ಅದು ಚೆನ್ನಾಗಿ ಮಸಿಬೇಕು. ಇದು ಇವಾಗ ರೆಡಿಯಾಗಿದೆ. ಅದಕ್ಕೆ ನಾವು ಸ್ವಲ್ಪ ಪ್ರಮಾಣದಲ್ಲಿ ನೀರು ಹಾಕೋಣ. ನಿಮ್ಗೆ ಎಷ್ಟು ಬೇಕಾದರೂ ಹಾಕ್ಕೋಬೋದು. ಸ್ವಲ್ಪ ತಿಳಿ ಬೇಕಾದರೆ ಸ್ವಲ್ಪ ಜಾಸ್ತಿನೇ ಹಾಕಿ, ಇಲ್ಲ ನಮಗೆ ಸ್ವಲ್ಪ ತಿಕ್ಕಿರಬೇಕು ಅಂತಂದರೆ ಸ್ವಲ್ಪ ನೀರು ಬೆರೆಸಿ. ಇಲ್ಲಿ ಟೊಮೊಟೊ ಬೆಂದಿದೆ. ಇದಕ್ಕೆ ನಾವು ಇದಕ್ಕೆ ಬೇಯಿಸಿದಂಥ ತೊಗರಿಬೇಳೆನ ಹಾಕ್ತಾಯಿದ್ದೀನಿ. ಇದನ್ನು ನಾನು ಸಪ್ರೇಟಾಗಿ ಬೇಯಿಸಿರೋದು. ಕುಕ್ಕರಲ್ಲಿ ಬೇಯಿಸಿದ್ರೆ ತುಂಬ ಮೆತ್ತಗಾಗುತ್ತೆ ಅಂತಂದು ನಾನು ಸಪ್ರೇಟಾಗಿ ಬೇಯಿಸಿದ್ದೇನೆ. ಈಗ ಇದಕ್ಕೆ ನಾವು ಕಟ್ ಮಾಡಿಕೊಂತ ಇದಕ್ಕೆ ದಂಟು ಸೊಪ್ಪನ್ನು ಹಾಕಿ ಚೆನ್ನಾಗಿ ಬೇಯಿಸ್ಕೋಬೇಕು. ಇವಾಗ ಪಲ್ಯ ರೆಡಿಯಾಗಿದೆ ನೋಡಿ, ಈ ಥರ ಕಾಣಿಸ್ತಾ ಇದೆ. ಸಾರು ರೆಡಿಯಾಗಿದೆ. ಇದಕ್ಕೆ ನಾವು ಸ್ವಲ್ಪ ಒಗ್ಗರಣೆ ಕೊಡೋಣ. ಒಗ್ಗರಣೆ ಒಗ್ಗರಣೆಗೆ ಸ್ವಲ್ಪ ಎಣ್ಣೆ, ಸಾಸಿವೆ, ಜೀರಿಗೆ, ಬೆಳ್ಳುಳ್ಳಿ ಹಾಕಿ ಸಿಂಪಲಾಗಿ ಒಗ್ಗರಣೆ ಕೊಡ್ತಾಯಿದ್ದೀನಿ. ನೋಡಿ, ಸಾರು ತುಂಬ ರುಚಿಯಾಗಿದೆ. ಎರಡೂ ರೆಡಿಯಾಗಿದೆ. ಇವಾಗ ಮುದ್ದೆ ತೀರ್ಸೋಂಥ ಟೈಮ್. ಇವಾಗ ಮುದ್ದೆ ಕೂಡ ರೆಡಿ ಆಯಿತು. ನನ್ನ ದೊಡ್ಡ ಮಗಳಿಗೆ ಹೊಟ್ಟೆ ಹಸಿತಾ ಇದೆ.
ಇದು ಬೆಲ್ಲ. ಅಮ್ಮ.
ಸಾಂಬಾರು ನೋಡಿ ಅಮ್ಮ ನನಗೆ ತಿನ್ನಬೇಕು ಅನ್ನಿಸ್ತಿದೆ ಅಮ್ಮ, ಪ್ಲೀಸ್ ಬೇಗ ಮಾಡು ಅಂತ ಹೇಳ್ತಾ ಇದ್ದಾರೆ. ನೋಡಿ, ಈ ಥರ ಕಾಣಿಸ್ತಾ ಇದೆ. ಅವಳೇ ಫಸ್ಟ್ ಬೈಟ್ ತಿಂತಾ ಇರೋದು. ವೇಟ್ ಮಾಡಿ ಏನಂತಾಳೆ ನೋಡೋಣ. ಅವಳಿಗೆ ಪಲ್ಯ ತುಂಬ ಇಷ್ಟ ಆಯಿತು ಅಂತೆ. ಅವರು ಸ್ಕೂಲ್ಗೆ ಹೋದರು. ಅದಾದಮೇಲೆ ನಾನು ಎಷ್ಟೊಂದು ಮುದ್ದೆನ ರೆಡಿ ಮಾಡಿಕೊಂಡೆ. ಬಾಯ್, ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೆ ಸಿಗ್ತೀನಿ. Thanks for watching. Bye.